Hello everyone, welcome to our channel We Learn Together. ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ ಪ್ರಮುಖ ಒಂದು ಅಂಕದ ಒನ್ ಲೈನರ್ ಪ್ರಶ್ನೆ, ಅಂದರೆ ಈ ಒಂದು TETಗೆ ಸಂಬಂಧಪಟ್ಟಂತೆ ಏನು ಅಲ್ಲುಳಿದ ಎಲ್ಲ ಪುಸ್ತಕದ ಅಂಶಗಳನ್ನು ಸೇರಿದಂತಹ ಅತ್ಯಂತ ಕಡಿಮೆ ಸಮಯದಲ್ಲಿ ಈ ನಿಮ್ಮ ಹತ್ರ ಈ ಒಂದು ಪ್ರಶ್ನೆ ಉತ್ತರಗಳನ್ನು ತರುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ಇನ್ನೇನು ಒಂದು ದಿನದಲ್ಲಿ ಪರೀಕ್ಷೆ ಇರೋದ ಸಮಯದಲ್ಲಿ ಈ ಒಂದು 60 ಒನ್ ಲೈನರ್ ಪ್ರಶ್ನೆಗಳನ್ನು ಅತ್ಯಂತ ವೇಗವಾಗಿ ನೋಡೋಣ. ಮೊದಲನೇ ಪ್ರಶ್ನೆ, ಬುದ್ಧನ ತಂದೆ ಶುದ್ಧೋಧನನು ಯಾವ ಒಂದು ಗಣಸಂಘಕ್ಕೆ ಸೇರಿದಂತಹ ರಾಜನಾಗಿದ್ದನು? ಬುದ್ಧನ ತಂದೆ ಶುದ್ಧೋಧನ ಶಾಕ್ಯ ಗಣಸಂಘಕ್ಕೆ ಸೇರಿದ ರಾಜನಾಗಿದ್ದನು. ಎರಡನೇ ಪ್ರಶ್ನೆ, ಜರ್ಮನಿ ಏಕೀಕರಣದ ಶಿಲ್ಪಿ ಎಂದು ಯಾರನ್ನ ಕರೀತಾರೆ? ಅಟೋಮಾನ್ ಬಿಸ್ಮಾರ್ಕ್ನನ್ನು ಜರ್ಮನಿ ಏಕೀಕರಣದ ಶಿಲ್ಪಿ ಅಂತ ಕರೀತಾರೆ. ಇವನು ಕಬ್ಬಿಣ ಮತ್ತು ಉಕ್ಕಿನ ರಕ್ತ ನೀತಿಯನ್ನು ತಂದು ಜರ್ಮನಿಯ ಏಕೀಕರಣವನ್ನು ಮಾಡಿದ್ದಾನೆ. ಮೂರನೇ ಪ್ರಶ್ನೆ, ಭಾರತದ ಉತ್ತರ ಮತ್ತು ದಕ್ಷಿಣದ ಒಟ್ಟು ಉದ್ದ ಕಿಲೋಮೀಟರ್ಗಳಲ್ಲಿ 3214 ಕಿಲೋಮೀಟರ್. ಉತ್ತರದಲ್ಲಿ ಇಂದಿರಾ ಕೋಲ್ ಹಾಗೂ ದಕ್ಷಿಣದಲ್ಲಿ ಈ ಕನ್ಯಾಕುಮಾರಿ ಅಲ್ಲಿಯ ತನಕ ಒಟ್ಟು ಉದ್ದ ಉತ್ತರ ದಕ್ಷಿಣವಾಗಿ 3214 ಕಿಲೋಮೀಟರ್. ಹಾಗೆ ನಾಲ್ಕನೇ ಪ್ರಶ್ನೆ, ಭಾರತದ ಪೂರ್ವ ಪಶ್ಚಿಮ, ಪೂರ್ವ ಹಾಗೂ ಪಶ್ಚಿಮದ ತುದಿಗಳು. ಪೂರ್ವದ ತುದಿಯಿಂದ ಹಿಡಿದು ಪಶ್ಚಿಮದ ಗುಜರಾತಿನ ಗುವಾರ್ಮೋಟಿ, ಕಿಬಿತು, ಅರುಣಾಚಲ್ ಪ್ರದೇಶದ ಕಿಬಿತುದಿಂದ ಗುವಾರ್ಮೋಟಿಯ ತನಕ ಒಟ್ಟು 2933 ಕಿಲೋಮೀಟರ್. ಇನ್ನು ಐದನೇ ಪ್ರಶ್ನೆ, ಒಂದು ದೇಶದ ಅಭಿವೃದ್ಧಿಯನ್ನು ಅಳೆಯುವ HDIದ ಪೂರ್ಣ ರೂಪ ಮಾನವ ಅಭಿವೃದ್ಧಿ ಸೂಚಿ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್. ಈ ಒಂದು ಇಂಡೆಕ್ಸಿನ ಅನುಸಾರವಾಗಿ ಒಂದು ದೇಶದ ಅಭಿವೃದ್ಧಿಯನ್ನು ಲೆಕ್ಕವನ್ನು ಹಾಕಬಹುದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ, ವಿಕಸಿತ ದೇಶದ ಗುಣಲಕ್ಷಣ, ಅಂದರೆ ಅಭಿವೃದ್ಧಿ ಹೊಂದಿದಂತಹ ದೇಶದ ಗುಣಲಕ್ಷಣ. ಒಟ್ಟು ಮೂರು ರೀತಿಯ ದೇಶಗಳ ಪಟ್ಟಿಯನ್ನು ಮಾಡಲಾಗ್ತದೆ. ಅಭಿವೃದ್ಧಿ ಹೊಂದಿದ ದೇಶಗಳು, ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳು ಹಾಗೂ ಹಿಂದುಳಿದ ದೇಶಗಳು. ಆ ದೇಶಗಳ ಲಕ್ಷಣವನ್ನು ನೋಡಿದರೆ ಹೆಚ್ಚಿನ ತಲಾ ಆದಾಯ, ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಇರುವುದು, ಗುಡ್ ಹೆಲ್ತ್ ಹಾಗೂ ಹೆಚ್ಚಿನ ಜೀವಿತಾವಧಿ ದರ, ಬದುಕುವ ವಯಸ್ಸಿನ ದರ ಹಾಗೂ ಉತ್ತಮವಾದಂಥ ಶೈಕ್ಷಣಿಕ ವ್ಯವಸ್ಥೆ, ಇವೆಲ್ಲವೂ ಸಹಿತ ವಿಕಸಿತ ದೇಶದ ಗುಣಲಕ್ಷಣ ಆಗಿದೆ.
ಇನ್ನು ಏಳನೇ ಪ್ರಶ್ನೆ, ಯುರೋಪಿನಲ್ಲಿ ರಾಷ್ಟ್ರೀಯತೆ ಎನ್ನುವಂತಹ ಪದ ಪ್ರಚಲಿತಕ್ಕೆ ಬಂದು ಜನಪ್ರಿಯವಾಗಲು ಕಾರಣವಾದಂತಹ ಒಂದು ಘಟನೆ ಅಂದರೆ ಅದು ಫ್ರೆಂಚ್ ಕ್ರಾಂತಿ. ಈ ಫ್ರೆಂಚ್ ಕ್ರಾಂತಿಯಿಂದಾಗಿ ಯುರೋಪಿನಲ್ಲಿ ರಾಷ್ಟ್ರೀಯತೆ, ಒಂದು ದೇಶ, ನಾವೆಲ್ಲರೂ ಒಂದು ಎನ್ನುವಂತಹ ಒಂದು ಭಾವನೆ ಬೆಳೀಲಿಕ್ಕೆ ಆರಂಭವಾಯಿತು. ಯುರೋಪಿನ ಇತಿಹಾಸದಲ್ಲಿ ಫ್ರೆಂಚ್ ಕ್ರಾಂತಿ ಹಾಗೂ ಅಮೆರಿಕಾ ಕ್ರಾಂತಿಗಳು ಸ್ವಾತಂತ್ರ್ಯ, ಸಮಾನತೆ ಹಾಗೂ ಸಹೋದರತೆಯನ್ನು ಈ ಒಂದು ರಾಷ್ಟ್ರ, ಈ ಒಂದು ಇಡೀ ಪ್ರಪಂಚಕ್ಕೆ ಕೊಡುಗೆಯಾಗಿ ನೀಡಿದವೆ. ಇನ್ನು ಎಂಟನೇ ಪ್ರಶ್ನೆ, ಇಟಲಿ ಏಕತೆಯನ್ನು ಸಾಧಿಸಲು ಹೋರಾಟದ ಅಂಗವಾಗಿ ಮೊಟ್ಟ ಮೊದಲಿಗೆ ಅದನ್ನು ಪ್ರಯತ್ನಿಸಿದಂತಹ ನಾಯಕ ಮ್ಯಾಜಿನಿ. ಈ ಮ್ಯಾಜಿನಿ ಇಟಲಿ ಏಕೀಕರಣಕ್ಕಾಗಿ ಶ್ರಮಿಸಿದಂತಹ ಮೊದಲನೇ ವ್ಯಕ್ತಿ. ಇದರ ಜೊತೆಗೆ ಗ್ಯಾರಿಬಾಲ್ಡಿ ಮತ್ತು ಕೌಂಟ್ ಕಾವೂರ್ ಈ ಮೂರು ಜನ ಸೇರಿ ಇಟಲಿಯ ಏಕೀಕರಣವನ್ನು ಸಾಧಿಸ್ತಾರೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಪ್ರಯತ್ನಿಸಿದ ನಾಯಕ ಮ್ಯಾಜಿನಿ. ಇನ್ನು ಒಂಬತ್ತನೇ ಪ್ರಶ್ನೆ, ವಾಯುವಿನ ಒತ್ತಡ ಅಳೆಯುವ ಉಪಕರಣವನ್ನು ನಾವು ವಾಯುಭಾರ ಮಾಪಕ ಅಂತ ಕರಿತೀವಿ. ಇದನ್ನು ಮಿಲಿಬಾರ್ನಲ್ಲಿ ಅಳೆಯಲಾಗ್ತದೆ. 10ನೇ ಪ್ರಶ್ನೆ, ಜೈನರ 23ನೆಯ ತೀರ್ಥಂಕರರು ಯಾರು? 23ನೆಯ ತೀರ್ಥಂಕರರು ಪಾರ್ಶ್ವನಾಥರು. ಹಾಗೆ 24ನೆಯವರು ವರ್ಧಮಾನ್ ಮಹಾವೀರ, ಮೊದಲನೆಯವರು ಅಂತ ಋಷಭನಾಥ್ ಅವರನ್ನು ಕರಿತೇವೆ. ಇನ್ನು 11ನೇ ಪ್ರಶ್ನೆ, ಕರ್ನಾಟಕದಲ್ಲಿರುವಂತಹ ಪ್ರಸಿದ್ಧ ಗಣಿ KGFನಲ್ಲಿರುವ ಈ ಚಿನ್ನದ ಗಣಿಯ ಹೆಸರು. ಇದಕ್ಕೆ ಚಾಂಪಿಯನ್ ರೀಪ್ ಅನ್ನುವಂತಹ ಒಂದು ಹೆಸರಿನಿಂದ KGFನಲ್ಲಿರುವ ಚಿನ್ನದ ಗಣಿಯನ್ನು ಕರಿತೇವೆ. ಹಾಗೆ 12ನೇ ಪ್ರಶ್ನೆ, ಜರ್ಮನಿಯ ಏಕತೆಯನ್ನು ಸಾಧಿಸಲು ಪ್ರಮುಖವಾದಂತಹ ಯುದ್ಧ ಯಾವುದು ಅಂದರೆ ಅದು ಫ್ರ್ಯಾಂಕೋ ಹಾಗೂ ಪರ್ಷಿಯನ್ ಯುದ್ಧ. 1870-71ರಲ್ಲಿ ನಡೆದಂತಹ ಯುದ್ಧ ನಿರ್ಣಾಯಕವಾಗಿದ್ದು, ಜರ್ಮನಿ ಏಕೀಕರಣವನ್ನು ಸಾಧಿಸಲು ಬಿಸ್ಮಾರ್ಕ್ ಕೈಗೊಂಡಂತಹ ಮೂರು ಯುದ್ಧಗಳಲ್ಲಿ ಈ ಯುದ್ಧ ಅತ್ಯಂತ ಪ್ರಮುಖವಾದಂತಹ ಯುದ್ಧ. ಇನ್ನು 13ನೇ ಪ್ರಶ್ನೆ, ಗಾಂಧೀಜಿಯವರು ಮೊಟ್ಟ ಮೊದಲ ಬಾರಿಗೆ ಒಂದು ಸತ್ಯಾಗ್ರಹವನ್ನು ನಡೆಸಿದಂತಹ ಸ್ಥಳ ಅಥವಾ ಹೋರಾಟ ಯಾವುದು ಅಂದರೆ ಅದು ಬಿಹಾರ ರಾಜ್ಯದ ಚಂಪಾರಣದ ರೈತರ ಪರವಾಗಿ ಗಾಂಧೀಜಿಯವರು ಮೊಟ್ಟ ಮೊದಲಿಗೆ ಸತ್ಯಾಗ್ರಹವನ್ನು ಭಾರತದಲ್ಲಿ ಪರಿಚಯಿಸಿದರು.
ಇನ್ನು 14ನೇ ಪ್ರಶ್ನೆ, ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಲಾರ್ಡ್ ಮೌಂಟ್ ಬ್ಯಾಟನ್ ಹಾಗೂ ಬ್ರಿಟಿಷ್ ಇಂಡಿಯಾದ ಕೊನೆಯ ವೈಸ್ರಾಯ್ ಗವರ್ನರ್ ಜನರಲ್ ಸಹಿತ ಮೌಂಟ್ ಬ್ಯಾಟನ್. ಹಾಗೆ ಮೊಟ್ಟ ಮೊದಲ ಬಾರಿಗೂ ಸಹಿತ ಗೌರವಯುತವಾಗಿ ಅವರನ್ನೇ ಉಳಿಸಿಕೊಳ್ಳಲಾಯಿತು. ಹಾಗೆ ಇದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ, ಮೊದಲ ಭಾರತೀಯ ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್ನ ನಂತರ ಭಾರತದ ಸಿ ರಾಜಗೋಪಾಲಾಚಾರಿ ಅವರು ಭಾರತದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಆಗಿ ಆಯ್ಕೆಯಾದರು. ಇನ್ನು 16ನೇ ಪ್ರಶ್ನೆ, ಇವುಗಳನ್ನು ಜಲಶಿಲೆ ಎಂದು ಕರೆಯುತ್ತಾರೆ. ಎರಡನೇ ಶಿಲೆಯಾದಂತಹ ಕಣಶಿಲೆಯನ್ನು ಜಲಶಿಲೆ ಅಂತ ಕರಿತೇವೆ. ಈ ಎರಡನೇ ಶಿಲೆಯಾದಂತಹ ಕಣಶಿಲೆಗಳು ಪದರು ರೂಪದಲ್ಲಿದ್ದು ಇವು ನೀರಿರುವಂತಹ ಸ್ಥಳಗಳಲ್ಲಿ, ನದಿ, ಸರೋವರ, ಸಮುದ್ರದಲ್ಲಿ ತಳ ಸೇರುವುದರಿಂದ, ನೀರಿನಲ್ಲಿ ಹೆಚ್ಚಾಗಿ ಕಂಡುಬರುವುದರಿಂದ ಇದನ್ನು ಕಣಶಿಲೆ ಅಂತ ಕರಿತೇವೆ. ಇನ್ನು 17ನೇ ಪ್ರಶ್ನೆ, ರಾಜ್ಯಶಾಸ್ತ್ರವನ್ನು ಕುರಿತು ಬರೆದಂತಹ ಕ್ರಮಬದ್ಧವಾದಂತಹ ಪ್ರಥಮ ಗ್ರಂಥ ಅಂತ ನಾವು ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್ ಅವರು ಬರೆದಿರ್ತಕ್ಕಂಥ ಪಾಲಿಟಿಕ್ಸ್ ಕೃತಿಯನ್ನು ರಾಜ್ಯಶಾಸ್ತ್ರವನ್ನು ಕುರಿತು ಬರೆದಂತಹ ಪ್ರಥಮ ಗ್ರಂಥ ಅಂತ ಕನ್ಸಿಡರ್ ಮಾಡ್ತೇವೆ. ಇನ್ನು ಮುಂದಿನ ಪ್ರಶ್ನೆ, ಈಜಿಪ್ಟ್ ನಾಗರಿಕತೆಯವರು ಬಳಸಿದಂತಹ ಲಿಪಿಗೆ ನಾವು ಹೈರೋಗ್ಲಿಫಿಕ್ಸ್ ಲಿಪಿ ಅಂತ ಕರಿತೇವೆ. ಇದೊಂದು ಚಿತ್ರ ಲಿಪಿಯಾಗಿದ್ದು ಈಜಿಪ್ತಿಯನ್ನರು ಏನು ಒಂದು ಪೇಪರ್ ರೀತಿಯಾದಂತಹ ಸಸ್ಯದ ಮೇಲೆ ಇದನ್ನು ಪ್ರಾಕ್ಟೀಸ್ ಮಾಡ್ತಿದ್ರು. ಇನ್ನು 19ನೇ ಪ್ರಶ್ನೆ, ನೈಲ್ ನದಿ ತೀರದಲ್ಲಿ ಬೆಳೆದಂತಹ ನಾಗರಿಕತೆ ಇಲ್ಲವ ನೈಲ್ ನದಿಯ ವರಪ್ರಸಾದ ಅಂತ ಕರೆಯುವಂತಹ ನಾಗರಿಕತೆ ಈಜಿಪ್ಟ್ ನಾಗರಿಕತೆ. 20ನೇ ಪ್ರಶ್ನೆ, ಮೊಹೆಂಜೊದಾರೋ ನಗರವನ್ನು ಮೊಟ್ಟ ಮೊದಲ ಬಾರಿಗೆ ಉತ್ಖನನ ಮಾಡಿ ಪತ್ತೆ ಹಚ್ಚಿದವರು ಪ್ರಾಕ್ತನ ಶಾಸ್ತ್ರಜ್ಞರಾದಂತಹ RD Banerjee ಅವರು. ಇನ್ನು 21ನೇ ಪ್ರಶ್ನೆ, ಭಾರತದ ಅತ್ಯಂತ ದೊಡ್ಡ ಅಣೆಕಟ್ಟು ಎತ್ತರದಲ್ಲಿ ಅಥವಾ ನೇರ ಗುರುತ್ವ ಉಳ್ಳಂತಹ ಅಣೆಕಟ್ಟು ಅಂತ ನಾವು ಬಾಕ್ರಾನಂಗಲ್ ಅಣೆಕಟ್ಟನ್ನು ಕರಿತೇವೆ. 22ನೇ ಪ್ರಶ್ನೆ, ಚಂಡಮಾರುತವನ್ನು ಅಳೆಯುವಂತಹ ಸಾಧನಕ್ಕೆ ನಾವು ಅನಿಮೋಮೀಟರ್ ಅಂತ ಕರಿತೇವೆ.
ಹಾಗೆ ಭೂಕಂಪದ ಪ್ರಮಾಣವನ್ನು ಅಳೆಯುವಂತಹ ಮಾಪಕಕ್ಕೆ ನಾವು ರಿಕ್ಟರ್ ಮಾಪಕ ಅಂತ ಕರಿತೇವೆ. 24ನೇ ಪ್ರಶ್ನೆ, ಸುನಾಮಿ ಪದದ ಮೂಲ ದೇಶ. ಈ ಸುನಾಮಿ ಅನ್ನುವಂತಹ ಶಬ್ದ ಇದು ಜಪಾನ್ ಭಾಷೆಯ ಪದದಿಂದ ಬಂದಿದ್ದು, ಇದರ ಅರ್ಥ ತೀರಕ್ಕೆ ಬಂದು ಅಪ್ಪಳಿಸುವಂತಹ ದೊಡ್ಡ ಗಾತ್ರದ ಅಲೆಗಳಿಗೆ ಸುನಾಮಿ ಅನ್ನುವಂತಹ ಶಬ್ದ ಜಪಾನ್ ಭಾಷೆಯಲ್ಲಿದೆ. ಈ ಸುನಾಮಿ ಅನ್ನುವಂತಹ ಪದ ಜಪಾನ್ ದೇಶಕ್ಕೆ ಸೇರಿದಂತಹ ಪದ. ಇನ್ನು 25ನೇ ಪ್ರಶ್ನೆ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದಂತಹ ಮೊಟ್ಟ ಮೊದಲ ಯುರೋಪಿಯನ್ನರು ಪೋರ್ಚುಗೀಸರು. ಹಾಗೆ ಅಂತಿಮವಾಗಿ ಭಾರತದಿಂದ ತೊರೆದು ಹೋದವರು ಸಹಿತ ಪೋರ್ಚುಗೀಸರು. 1962ರಲ್ಲಿ ಗೋವಾವನ್ನು ಬಿಟ್ಟು ಕೊನೆಯದಾಗಿ ಹೋದವರು ಸಹಿತ ಪೋರ್ಚುಗೀಸರು. ಹಾಗಾಗಿ ಭಾರತದಲ್ಲಿ ವ್ಯಾಪಾರಕ್ಕಾಗಿ ಬಂದಂತಹ ಮೊದಲ ಯುರೋಪಿಯನ್ನರು ಹಾಗೂ ಕೊನೆಯದಾಗಿ ನಿರ್ಗಮಿಸಿದ ಯುರೋಪಿಯನ್ನರು ಪೋರ್ಚುಗೀಸರೇ ಆಗಿದ್ದಾರೆ. ಇನ್ನು 26ನೇ ಪ್ರಶ್ನೆ, ವಾಸ್ಕೋಡಿಗಾಮ ಭಾರತದ ಯಾವ ಸ್ಥಳವನ್ನು ತಲುಪಿದನು? ವಾಸ್ಕೋಡಿಗಾಮ ಲಿಸ್ಬನ್ನಿಂದ ಹೊರಟು ಭಾರತದ ಕಲ್ಲಿಕೋಟೆ ಸಮೀಪದ ಕಾಪಡ್ ಎನ್ನುವಂತಹ ಒಂದು ಪ್ರದೇಶಕ್ಕೆ ಬಂದು ಇಳಿತಾನೆ. ಲಿಸ್ಬನ್ನಿಂದ ಕಾಪಡ್. ಇನ್ನು 27ನೇ ಪ್ರಶ್ನೆ, ಬಂಗಾಳದ ವಿಭಜನೆಯನ್ನು ಘೋಷಿಸಿದ ಬ್ರಿಟಿಷ್ ವೈಸ್ರಾಯ್ ಯಾರು? 1905ನೇ ಇಸ್ವಿಯಲ್ಲಿ ಲಾರ್ಡ್ ಕರ್ಜನ್ ಆಡಳಿತದ ನೆಪವೊಡ್ಡಿ ಬಂಗಾಳದ ವಿಭಜನೆಯನ್ನು ಮಾಡಿ ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳ ಅನ್ನುವಂತಹ ಎರಡು ಭಾಗಗಳನ್ನಾಗಿ ಮಾಡ್ತಾನೆ. ಭಾರತೀಯರ ಹೋರಾಟದ ಪರವಾಗಿ 1911ರಲ್ಲಿ ಈ ಒಂದು ಬಂಗಾಳದ ವಿಭಜನೆಯನ್ನು ಬ್ರಿಟಿಷ್ ಸರ್ಕಾರ ವಾಪಸ್ ತೆಗೆದುಕೊಳ್ಳುತ್ತೆ. ಇನ್ನು 28ನೇ ಪ್ರಶ್ನೆ, ಮರಾಠ ಸಾಮ್ರಾಜ್ಯದ ಅಂತಿಮ ಪೇಶ್ವೆ ಎರಡನೇ ಬಾಜಿರಾವ್. ಕೊನೆಯ ಅಂತಿಮ ಪೇಶ್ವೆ ಎರಡನೇ ಬಾಜಿರಾವ್. ಇನ್ನು 29ನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ಮುಖ್ಯ ಶಿಲ್ಪಿ ಅಂತ ಜವಾಹರ್ಲಾಲ್ ನೆಹರು ಅವರನ್ನು ಕರಿತೇವೆ. 30ನೇ ಪ್ರಶ್ನೆ, ಅಲಿಪ್ತ ನೀತಿ ಈ ಒಂದು ನೀತಿಯ ಪ್ರವರ್ತಕರು ಪ್ರಮುಖವಾದಂತಹ ದೇಶಗಳು 4 ದೇಶಗಳು ಭಾರತ, ಯುಗೋಸ್ಲಾವಿಯಾ, ಈಜಿಪ್ಟ್ ಹಾಗೂ ಇಂಡೋನೇಷ್ಯಾ. ಈ 4 ದೇಶಗಳ ನಾಯಕರು ಸೇರಿ ಅಲಿಪ್ತ ನೀತಿಯನ್ನು ರೂಪಿಸ್ತಾರೆ. ರಷ್ಯಾ ಹಾಗೂ ಅಮೆರಿಕಾದ ಸಮಾಜವಾದಿ ಮತ್ತು ಬಂಡವಾಳಶಾಹಿ ಬಣದ ಪರ್ಯಾಯವಾಗಿ ಒಂದು ಮೂರನೇ ಶಕ್ತಿಯನ್ನು ತರ್ತಾರೆ, ಅದೇ ಅಲಿಪ್ತ ನೀತಿ.
ಇನ್ನು 31ನೇ ಪ್ರಶ್ನೆ, ಸಾರ್ಕ್ ಅನ್ನೋದರ ವಿಸ್ತೃತ ರೂಪ? ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಘ, South Asian Association for Regional Cooperation. ಇದನ್ನು ನಾವು ಸಾರ್ಕ್ ಅನ್ನುವ ಹೆಸರಿನಿಂದ ಕರಿತೇವೆ. ಇನ್ನು 32ನೇ ಪ್ರಶ್ನೆ, ಹಿಮಾಲಯ ಪರ್ವತಗಳು ಯಾವ ರೀತಿಯ ಪರ್ವತಗಳಿಗೆ ಉದಾಹರಣೆಯಾಗಿದೆ? ಸಾಮಾನ್ಯವಾಗಿ ಹಿಮಾಲಯದ ಪರ್ವತಗಳೆಲ್ಲವೂ ಸಹಿತ ಮಡಿಕೆ ಪರ್ವತಗಳಾಗಿವೆ. ಕರ್ನಾಟಕ ಜ್ಞಾನ ಆಯೋಗವನ್ನು ಸ್ಥಾಪಿಸಿದ್ದು ಏಕೆ? ಕರ್ನಾಟಕದಲ್ಲಿ ಈ ಒಂದು ಆಯೋಗದ ರಚನೆಯ ಉದ್ದೇಶ ಜ್ಞಾನ ಆಧಾರಿತ ಸಮಾಜ ನಿರ್ಮಾಣದಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಸುಧಾರಣೆಯನ್ನು ತರುವ ಸಲುವಾಗಿ ಕರ್ನಾಟಕದಲ್ಲಿ ಜ್ಞಾನ ಆಯೋಗವನ್ನು ಸ್ಥಾಪಿಸಲಾಗಿದೆ. ಇನ್ನು ಖಲೀಫರು ಎಂದರೆ ಯಾರು ಅಂತ ನೋಡೋದಾದರೆ, ಮೊಹಮ್ಮದ್ ಪೈಗಂಬರರ ನಂತರ ಇಸ್ಲಾಮಿಕ್ ಸಮುದಾಯದ ಪ್ರಮುಖವಾದಂತಹ ಧಾರ್ಮಿಕ ಹಾಗೂ ರಾಜಕೀಯ ನಾಯಕರುಗಳನ್ನು ಖಲೀಫರು ಅಂತ ಕರೀತಾರೆ. ಇನ್ನು 35ನೇ ಪ್ರಶ್ನೆ, ನಿತ್ಯ ಹರಿದ್ವರ್ಣ ಕಾಡುಗಳು ಅತ್ಯಂತ ಎತ್ತರವಾಗಿಯೂ ಹಾಗೂ ದಟ್ಟವಾಗಿಯೂ ಬೆಳೆಯಲು ಕಾರಣ? ಅಂದರೆ ಸರಿಸುಮಾರು 60 ಮೀಟರ್ದಷ್ಟು ಎತ್ತರ ಹಾಗೂ ಸದಾ ಹಸಿರಾಗಿ ಇರುವಂತಹ ದಟ್ಟ ಅರಣ್ಯ ಬೆಳೆಯಲು ಕಾರಣ ಈ ಪ್ರದೇಶದಲ್ಲಿ ಬೀಳುವಂತಹ ಅಧಿಕ ಮಳೆ ಮತ್ತು ಉಷ್ಣಾಂಶದ ಕಾರಣದಿಂದ. ಅಂದರೆ ಸಮಭಾಜಕ ವೃತ್ತದ ಆಸುಪಾಸಿನಲ್ಲಿ ಈ ಒಂದು ವಾತಾವರಣ ಕಂಡುಬರುವುದರಿಂದ, ಅಲ್ಲಿ ಅಪರಾಹ್ನ ಮಳೆ ಬೀಳುವುದರಿಂದ, ಪರಿಸರಣ ಮಳೆಯಿಂದಾಗಿ ಉಷ್ಣಾಂಶ ಮತ್ತು ಅಧಿಕ ಮಳೆ ಎರಡೂ ಇರುವುದರಿಂದ ಆ ಒಂದು ಪರಿಸರದಲ್ಲಿ ಈ ನಿತ್ಯ ಹರಿದ್ವರ್ಣ ಕಾಡುಗಳು ಹೆಚ್ಚಾಗಿ ಕಂಡುಬರ್ತವೆ. ಇನ್ನು 36ನೇ ಪ್ರಶ್ನೆ, ಕೈಗಾರಿಕಾ ಕ್ಷೇತ್ರವನ್ನು ದ್ವಿತೀಯ ವಲಯ ಎಂದು ಕರೆಯಲು ಕಾರಣ? ಕೈಗಾರಿಕಾ ಕ್ಷೇತ್ರವನ್ನು ದ್ವಿತೀಯ ವಲಯ ಎಂದು ಕರೆಯಲು ಕಾರಣ, ಇಲ್ಲಿ ಪ್ರಥಮ ವಲಯದಿಂದ ಬಂದಂತಹ ರಾ ಮಟೀರಿಯಲ್, ಕಚ್ಚಾ ವಸ್ತುಗಳನ್ನು ಯಂತ್ರದ ಸಹಾಯದಿಂದ ಅದನ್ನು ರೆಡಿಮೇಡ್ ವಸ್ತುಗಳಾಗಿ ಮಾಡುವುದರಿಂದ ಈ ಒಂದು ಎರಡನೇ ಕ್ಷೇತ್ರ ಕೈಗಾರಿಕಾ ಕ್ಷೇತ್ರಕ್ಕೆ ದ್ವಿತೀಯ ವಲಯ ಎನ್ನುವಂತಹ ನಾಮಕರಣವನ್ನು ಮಾಡಿದ್ದಾರೆ. ಇನ್ನು 37ನೇ ಪ್ರಶ್ನೆ, ರೇಗೂರ್ ಮಣ್ಣು ಎಂದು ಯಾವ ಮಣ್ಣನ್ನು ಕರೀತಾರೆ? ರೇಗೂರ್ ಮಣ್ಣು ಅಥವಾ ಹತ್ತಿಯನ್ನು ಬೆಳೆಯಲು ಅತ್ಯಂತ ಸೂಕ್ತವಾದಂತಹ ಮಣ್ಣು ಕಪ್ಪು ಮಣ್ಣು. ಇದರ ವಿಶೇಷತೆ ತೇವಾಂಶವನ್ನು ತನ್ನಲ್ಲಿ ಹಿಡಿದಿಟ್ಟುಕೊಂಡು ಬಹಳ ಸಮಯದವರೆಗೆ ಸಸ್ಯಗಳನ್ನು ಪೋಷಿಸಬಲ್ಲಂತಹ ಫಲವತ್ತಾದ ಮಣ್ಣಾಗಿದೆ.
ಇನ್ನು ರಾಜ್ಯಪಾಲರನ್ನು ನೇಮಿಸುವಂತಹ ಅಧಿಕಾರ ಇರುವಂಥವರು ಭಾರತದ ರಾಷ್ಟ್ರಪತಿಗಳು. ಪ್ರತಿಯೊಂದು ರಾಜ್ಯಕ್ಕೂ ಸಹಿತ ರಾಜ್ಯಪಾಲರನ್ನು ಕೇಂದ್ರ ಸರ್ಕಾರದ ನಿರ್ದೇಶನದ ಮೇರೆಗೆ ನೇಮಿಸುವ ಅಧಿಕಾರವನ್ನು ರಾಷ್ಟ್ರಪತಿಗಳು ಹೊಂದಿದ್ದಾರೆ. 39ನೇ ಪ್ರಶ್ನೆ, ಭಾರತದ ಪ್ರಮುಖ ವಾಣಿಜ್ಯ ನಗರ ಎಂದು ಕರೆಸಲ್ಪಡುವಂತಹ ಭಾರತದ ನಗರ ಮುಂಬೈ. ಭಾರತದ ಹೆಬ್ಬಾಗಿಲು ಅಂತಲೂ ಸಹಿತ ಇದನ್ನು ಕರೀತಾರೆ. ಇನ್ನು 40ನೇ ಪ್ರಶ್ನೆ, ರಿನೆಸಾನ್ಸ್ ಎನ್ನುವ ಪದದ ಅರ್ಥ. ಯುರೋಪಿನ ಅಂಧಕಾರ ಯುಗದ ನಂತರ ಬಂದಂತಹ ಪುನರುಜ್ಜೀವನ ಇಲ್ಲವೇ ಮರುಹುಟ್ಟು, ಪುನರುತ್ಥಾನ ಎನ್ನುವುದು ಈ ಒಂದು ಶಬ್ದಕ್ಕೆ ಸಮಾನಾರ್ಥಕವಾದಂತಹ ಪದವಾಗಿದೆ. ಇನ್ನು ಮುದ್ರಣ ಯಂತ್ರವನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದವರು, ಆವಿಷ್ಕಾರ ಮಾಡಿದವರು ಜರ್ಮನಿಯ ಗುಟೆನ್ಬರ್ಗ್. ಇನ್ನು 1857ರ ಹೋರಾಟದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಹೋರಾಟದ ತತ್ಕ್ಷಣದ ಕಾರಣ ಅಂದರೆ ಹೊಸದಾಗಿ ಬಂದಂತಹ ಎನ್ಫೀಲ್ಡ್ ಬಂದೂಕುಗಳಲ್ಲಿ ಇಟ್ಟಿರುವಂತಹ ಕಾರ್ಟೀಜ್ಗಳ ಸಮಸ್ಯೆ. ಈ ಒಂದು ತೋಟಗಳನ್ನು ಬಾಯಿಂದ ಕಚ್ಚಿ ಎಳೆಬೇಕಿತ್ತು. ಇದಕ್ಕೆ ದನ ಮತ್ತು ಹಂದಿಯ ಕೊಬ್ಬನ್ನು ಸವರಲಾಗಿದೆ ಎನ್ನುವಂತಹ ವದಂತಿ ಸೈನಿಕರಲ್ಲಿ ಹಬ್ಬಿದ್ದರಿಂದ ಈ ಒಂದು ಸಮಸ್ಯೆ, ಬಂದೂಕಿನ ಸಮಸ್ಯೆಯಿಂದ ದಂಗೆ ಸ್ಫೋಟವಾಯಿತು. ಈ ಒಂದು ಹೋರಾಟವನ್ನು ಮೊದಲ ಸ್ವಾತಂತ್ರ್ಯ ಹೋರಾಟ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆದಂಥವರು ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು. ಇನ್ನು ಇದೇ ಕ್ರಾಂತಿಗೆ ಬ್ರಿಟಿಷ್ ಇತಿಹಾಸಕಾರರು ಕೊಟ್ಟಂತಹ ಹೆಸರು ಸಿಪಾಯಿ ದಂಗೆ, ಸಿಪಾಯಿ ಬಂಡಾಯ. ಭಾರತೀಯ ಇತಿಹಾಸಕಾರರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವಂತ ಕರೆದರೆ ಬ್ರಿಟಿಷ್ ಇತಿಹಾಸಕಾರರು ಇದನ್ನು ಸಿಪಾಯಿ ಬಂಡಾಯ ಅಂತ ಕರೀತಾರೆ. ಈ ಒಂದು ಬಂಡಾಯದಲ್ಲಿ ಕಾನ್ಪುರದ ಹೋರಾಟದ ನಾಯಕತ್ವ ವಹಿಸಿದಂತಹ ನಾಯಕ ಅಂದರೆ ನಾನಾ ಸಾಹೇಬ್. ಕಾನ್ಪುರದ ಬ್ರಿಟಿಷರ ವಿರುದ್ಧ ಹೋರಾಡಿದ ಕಾನ್ಪುರದ ನಾಯಕ ನಾನಾ ಸಾಹೇಬ್. ಇನ್ನು ಝಾನ್ಸಿಯಲ್ಲಿ ಈ 57ರ ಬಂಡಾಯವನ್ನು ಮುನ್ನಡೆಸಿದಂತಹ ಧೀರ ಮಹಿಳೆ ರಾಣಿ ಲಕ್ಷ್ಮೀಬಾಯಿ. ತನ್ನ ಮಗನಾದಂತಹ ದಾಮೋದರನಿಗೆ ದತ್ತುಪುತ್ರರಿಗೆ ಹಕ್ಕಿಲ್ಲ ಎನ್ನುವ ನೀತಿಯಿಂದ ಅನ್ಯಾಯವಾದಾಗ ಅದನ್ನು ಪ್ರತಿಭಟಿಸಿ ಬ್ರಿಟಿಷರ ವಿರುದ್ಧ ಹೋರಾಡಿದ ರಾಣಿ ಲಕ್ಷ್ಮೀಬಾಯಿ.
ಇನ್ನು 47ನೇ ಪ್ರಶ್ನೆ, ಈ ಒಂದು ಬಂಡಾಯದ ಸಂದರ್ಭದಲ್ಲಿ ಎಲ್ಲ ಭಾರತೀಯರು ಸೇರಿ ಭಾರತದ ಕೊನೆಯ ಒಂದು ಮೊಘಲ್ ಚಕ್ರವರ್ತಿಯನ್ನು ದೆಹಲಿ ಸಿಂಹಾಸನದ ಮೇಲೆ ಕೂಡಿಸ್ತಾರೆ. ಅವನ ಹೆಸರು ಎರಡನೇ ಬಹದ್ದೂರ್ ಶಾ. ನಂತರ ಬ್ರಿಟಿಷರು ಇವನನ್ನು ಭಾರತದಿಂದ ಗಡಿಪಾರು ಮಾಡ್ತಾರೆ. ಇನ್ನು ಅಂಟಾರ್ಟಿಕಾ ಖಂಡಕ್ಕೆ ಸಂಬಂಧಿಸಿದಂತೆಯೇ ಅಂಟಾರ್ಟಿಕಾ ಒಪ್ಪಂದಕ್ಕೆ ಸಹಿ ಮಾಡಲಾದಂತಹ ವರ್ಷ 1959. ಅಂಟಾರ್ಟಿಕಾ ಅನ್ನೋದು ಕೇವಲ ವಿಜ್ಞಾನಿಗಳ ಸಂಶೋಧನೆಗೆ ಅಷ್ಟಕ್ಕೆ ಸೀಮಿತ ಮಾಡಿ ಒಂದು ಒಪ್ಪಂದವನ್ನು ಮಾಡಲಾಗ್ತದೆ. ಯಾವುದೇ ದೇಶದವರು ಸಹಿತ ಅಲ್ಲಿ ಬೇರೆ ಇನ್ನಿತರ ಒಂದು ಆ್ಯಕ್ಟಿವಿಟಿ ನಡೆಸಲಿಕ್ಕೆ ಅಲ್ಲಿ ಯಾವುದೇ ಅನುಮತಿ ಇರುವುದಿಲ್ಲ. ಈ ಒಂದು ಒಪ್ಪಂದ ಬಂದಂತಹ ವರ್ಷ 1959. ಈ ಒಂದು ಒಪ್ಪಂದದ ಮುಖ್ಯ ಉದ್ದೇಶ, ಅಂಟಾರ್ಟಿಕಾ ಖಂಡದ ಸಲುವಾಗಿ ಬಂದಂತಹ ಈ ಒಂದು ಒಪ್ಪಂದದ ಮುಖ್ಯ ಉದ್ದೇಶ ಶಾಂತಿಯುತವಾಗಿ ಆ ಒಂದು ಖಂಡದಲ್ಲಿ ಸಂಶೋಧನೆಗೆ ಅನುಕೂಲವಾಗುವಂತಹ ಒಂದು ಅವಕಾಶವನ್ನು ಕಲ್ಪಿಸಿ ಕೊಡುವುದು. ಇನ್ನು 50ನೇ ಪ್ರಶ್ನೆ, ಈ ಒಂದು ಅಂಟಾರ್ಟಿಕಾ ಖಂಡ ಯಾವ ಕಾರಣಕ್ಕಾಗಿ ಬಿಳಿ ಖಂಡ ಅನ್ನುವಂತಹ ಒಂದು ಹೆಸರನ್ನು ಹೊಂದಿದೆ? ಕಾರಣ, ಸರಿಸುಮಾರು ಈ ಅಂಟಾರ್ಟಿಕಾ ಖಂಡ 8 ಕಿಲೋಮೀಟರ್ ದಪ್ಪದ ಹಿಮದ ಹಾಳೆಯಿಂದ ನಿರ್ಮಾಣವಾಗಿದ್ದು, ಯಾವಾಗಲೂ ಹಿಮದಿಂದ ಆವರಿಸಿರುವ ಕಾರಣ ಇದಕ್ಕೆ ಬಿಳಿ ಖಂಡ ಅನ್ನುವಂತಹ ಇಲ್ಲ ಶ್ವೇತಖಂಡ ಅನ್ನುವಂತಹ ಹೆಸರಿನಿಂದ ಕರೀತಾರೆ. ಇನ್ನು ವಾಯುಮಂಡಲದ ಅತ್ಯಂತ ಕೆಳಪದರು ಎಂದು ಪರಿವರ್ತನಾ ಮಂಡಲವನ್ನು ಕರೀತಾರೆ. ಇದು ಸರಿಸುಮಾರು 8 ಕಿಲೋಮೀಟರ್ನಿಂದ 18 ಕಿಲೋಮೀಟರ್ವರೆಗೆ ಎತ್ತರವನ್ನು ಹೊಂದಿದ್ದು, ಎಲ್ಲ ಹವಾಮಾನದ ಘಟಕಾಂಶಗಳು ಇಲ್ಲೇ ಸಹಿತ ಕಂಡುಬರ್ತದೆ. ಮಳೆ, ಆರ್ದ್ರತೆ, ಗಾಳಿ, ಮಾರುತ ಈ ರೀತಿ ಎಲ್ಲ ಹವಾಮಾನದ ಕಂಪೋನೆಂಟ್ ಸಹಿತ ಈ ಒಂದು ಪರಿವರ್ತನಾ ಮಂಡಲದಲ್ಲಿ ಕಂಡುಬರ್ತದೆ. ಇನ್ನು ಸೂರ್ಯನ ಪರಿವಾರದಲ್ಲಿ ಭೂಮಿಯು ಎಷ್ಟನೇ ದೊಡ್ಡ ಗ್ರಹ? ಭೂಮಿ ಸೂರ್ಯನ ಪರಿವಾರದಲ್ಲಿ ಐದನೆಯ ದೊಡ್ಡ ಗ್ರಹವಾಗಿದೆ. ಅತ್ಯಂತ ದೊಡ್ಡ ಗ್ರಹ ಗುರುಗ್ರಹ. ಹಾಗೆ ಭೂಮಿಯ ಲೆಕ್ಕಾಚಾರವನ್ನು ನೋಡಿದರೆ ಭೂಮಿ ಐದನೇ ದೊಡ್ಡ ಗ್ರಹವಾಗಿದೆ. ಇನ್ನು ಗಣಿ ಉದ್ಯಮವು ಯಾವ ಒಂದು ಉದ್ಯಮದ ಭಾಗವಾಗಿದೆ? ಪ್ರಾಥಮಿಕ ಹಾಗೂ ದ್ವಿತೀಯ ಉದ್ಯಮಗಳಲ್ಲಿ ಈ ಒಂದು ಗಣಿ ಉದ್ಯಮ ಅನ್ನುವುದು, ಮೈನಿಂಗ್ ಅನ್ನುವುದು ಪ್ರಾಥಮಿಕ ಉದ್ಯಮದ ಒಂದು ಭಾಗವಾಗಿದೆ. ಅಂದರೆ ಇಲ್ಲಿ ಈ ಮಾನವ ನಿರ್ಮಿತ ವಸ್ತುಗಳಿಗಿಂತ ಆ ಪರಿಸರವೇ ನಮಗೆ ನೇರವಾಗಿ ನೀಡಿರುವಂತಹ ಒಂದು ವಸ್ತುವಾಗಿದ್ದರಿಂದ ಈ ಗಣಿಗಾರಿಕೆಯು ಪ್ರಾಥಮಿಕ ಉದ್ಯಮದ ಭಾಗವಾಗಿದೆ. ಇದರ ಜೊತೆ ಕೃಷಿ, ಮೀನುಗಾರಿಕೆ, ಜೇನುಗಾರಿಕೆ ಎಲ್ಲವೂ ಸಹಿತ ಪ್ರಾಥಮಿಕ ಉದ್ಯಮದಲ್ಲಿ ಬರುವಂತಹ ಇನ್ನಿತರ ಉದ್ಯಮಗಳಾಗಿವೆ. ಇನ್ನು ಹರಪ್ಪ ನಾಗರಿಕತೆಯಲ್ಲಿ ಶಿವಲಿಂಗ ಸಿಕ್ಕಿರುವಂತಹ ಸ್ಥಳ. ಹರಪ್ಪ ನಾಗರಿಕತೆಯ ಉತ್ಖನನದ ಸಮಯದಲ್ಲಿ ಈ ಶಿವಲಿಂಗ ಸಿಕ್ಕಿರುವಂತಹ ಸ್ಥಳ ಕಾಲಿಬಂಗನ್. ಕಾಲಿಬಂಗನ್ನಲ್ಲಿ ಶಿವಲಿಂಗದ ಆಕೃತಿಗಳು ದೊರಕಿವೆ. ಇನ್ನು 55ನೇ ಪ್ರಶ್ನೆ, ಮೆಸೊಪೊಟಮಿಯಾ ನಾಗರಿಕತೆಯ ಜೀವಾಳ ಅಂದರೆ ಅದು ಯೂಫ್ರಟಿಸ್ ಹಾಗೂ ಟೈಗ್ರಿಸ್ ನದಿಗಳು. ಈ ಎರಡು ನದಿಗಳ ನಡುವಿನ ನಾಡಿಗೆ ಮೆಸೊಪೊಟೇಮಿಯಾ ಅಂತ ಕರೀತಾರೆ. ಇಲ್ಲೊಂದು ನಾಗರಿಕತೆ ಪ್ರಾಚೀನ ಕಾಲದಲ್ಲಿ ಬೆಳೆದು ಬಂದಿದ್ದು, ಆ ಎಲ್ಲದಕ್ಕೂ ಜೀವಾಳವಾಗಿರುವಂತಹ ನದಿಗಳೆಂದರೆ ಯೂಫ್ರಟಿಸ್ ಮತ್ತು ಟೈಗ್ರಿಸ್ ನದಿಗಳು. ಇನ್ನು ಆಸ್ಟೆಕ್ಕರ ರಾಜಧಾನಿ ಕೊಲಂಬಿಯಾದ ನಾಗರಿಕತೆಗಳು ಅಂತ ಕರೆಯಲ್ಪಡುವಂತಹ ಮಾಯಾ, ಇಂಕಾ ಹಾಗೂ ಆಸ್ಟೆಕ್ಕರ ಈ ಒಂದು ನಾಗರಿಕತೆಗಳಲ್ಲಿ ಆಸ್ಟೆಕ್ಕರು ಟೆನೋಟಿನ್ಲಾನ್ ಅನ್ನುವಂತಹ ಒಂದು ಪ್ರದೇಶವನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ಇನ್ನು 57ನೇ ಪ್ರಶ್ನೆ, ಭೂಮಿಯ ಮೇಲೆ ಕಾಲ್ಪನಿಕವಾಗಿ ಎಳೆದಿರತಕ್ಕಂಥ ರೇಖಾಂಶ, ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಇರುವಂತಹ ಒಟ್ಟು ವೇಳೆಯ ವ್ಯತ್ಯಾಸ, ಸಮಯದಲ್ಲಿರುವಂತಹ ವ್ಯತ್ಯಾಸ ಒಟ್ಟು 4 ನಿಮಿಷಗಳು. 4 ನಿಮಿಷಗಳು ಈ ಒಂದು ವ್ಯತ್ಯಾಸ ತೋರಿಸ್ತಿರೋದ್ರಿಂದ ಸುಮಾರು 15 ರೇಖಾಂಶಗಳಿಗೆ ಒಂದು ಗಂಟೆಗೆ ವ್ಯತ್ಯಾಸವಾಗಿ ಅದನ್ನು 24 ವೇಳಾವಲಯವನ್ನಾಗಿ ಮಾಡಿದ್ದಾರೆ. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ 4 ನಿಮಿಷಗಳಷ್ಟು ವ್ಯತ್ಯಾಸವಿದ್ದು, ಪೂರ್ವದ ಕಡೆಗೆ ಹೋದ ಹಾಗೆ ವೇಳೆ ಜಾಸ್ತಿ ಆಗ್ತಾ ಹೋದರೆ ಪಶ್ಚಿಮದ ಕಡೆಗೆ ಹೋಗ್ತಾ ವೇಳೆ ಕಡಿಮೆ ಆಗ್ತಾ ಹೋಗುತ್ತದೆ. ಇನ್ನು 58ನೇ ಪ್ರಶ್ನೆ, ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ರಿಪಬ್ಲಿಕ್ ಅನ್ನುವಂತಹ ಕೃತಿಯನ್ನು ಬರೆದವರು ಗ್ರೀಕ್ನ ತತ್ವಜ್ಞಾನಿ ಪ್ಲೇಟೋ. ಮುಂದಿನ ಪ್ರಶ್ನೆ, ಲಭ್ಯವಿರುವ ಅತ್ಯಂತ ಪುರಾತನವಾದಂತಹ ಕಾನೂನು, ಈ ಜಗತ್ತಿನಲ್ಲಿ ಅತ್ಯಂತ ಪುರಾತನವಾಗಿ ಲಭ್ಯವಿರುವಂತಹ ಕಾನೂನು ಮೆಸೊಪೊಟೇಮಿಯಾ ನಾಗರಿಕತೆಯ ಒಂದು ರಾಜ ಹಮ್ಮುರಬಿ, ಅಮೋರೈಟರ ಪ್ರಸಿದ್ಧ ದೊರೆ ಈತ. ಈತನು 282 ನಿಯಮಗಳನ್ನು ಮಾಡಿದ್ರಿಂದ ಈತನ ಕಾನೂನನ್ನು ಲಭ್ಯವಿರುವ ಅತ್ಯಂತ ಪುರಾತನ ಕಾನೂನು ಅಂತ ಕರೀತಾರೆ. ಸದ್ಯ ಈ ಒಂದು ಕಲ್ಲಿನ ಶಾಸನ ಫ್ರಾನ್ಸಿನ ಲೂರ್ ಸಂಗ್ರಹಾಲಯದಲ್ಲಿ ನಾವು ನೋಡಬಹುದು. ಇನ್ನು ಈ ಒಂದು ಸರಣಿಕೆಯ ಕೊನೆಯ ಪ್ರಶ್ನೆ, 60ನೇ ಪ್ರಶ್ನೆ, ಆಯಾ ಕಾಲಮಾನದ ಜೀವಂತ ಸಾಕ್ಷಿಗಳು ಅಂತ ಕರೆಯಲ್ಪಡುವಂತಹ ಆಧಾರ ಯಾವುದು ಅಂತ ನೋಡಿದರೆ ಅದು ಶಾಸನ. ಈ ಶಾಸನಗಳು ಆಯಾ ಕಾಲದ ಜೀವಂತ ಸಾಕ್ಷಿಗಳಾಗಿ ಇಂದಿಗೂ ಸಹಿತ ಇತಿಹಾಸದ ರಚನೆಯಲ್ಲಿ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಒಟ್ಟು ಈ ಒಂದು ವಿಡಿಯೋದಲ್ಲಿ ನಾವು ಅತ್ಯಂತ ತ್ವರಿತವಾಗಿ ಈ 60 ಪ್ರಶ್ನೆಗಳನ್ನು ನೋಡಿದ್ದೇವೆ. ನಮ್ಮ ಚಾನಲ್ ಕಡೆಯಿಂದ TET exam ಬರೆಯುವಂತಹ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಸಹಿತ ನಾವು ಶುಭಾಶಯವನ್ನು ಹೇಳ್ತಾ ಇದ್ದೇವೆ. All the best. Thank you for watching. ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.